ಈ ಮನೆಗೇನು ಕೊಡಲ್ಲ ನಾವು.
ಹಾ,
ಆಶ್ರಮಕ್ಕೆ ಟ್ಯಾಕ್ಟ್ರ್ ಕೆಲ್ಸಕ್ಕೆ ಹೋಗಿ ಓದಿಸ್ತೀನ ಇಂದಲೂ ನಾವು ಇದೇ ಕೆಲಸ ನಂದು.
ಹುಟ್ಟಿದಾಗ್ಲಿಂದ
ಆದ್ರೆ ಐದಾರೆ ಹಂಗೆ ಅಜ್ಜಿ ಇಲ್ಲ, ಅಜ್ಜಿ ಸತ್ತೋಯ್ತೆ.
ಮನೆ ಮಡದಿ ಮಕ್ಕಳು, ಹಾ
ಇಬ್ಬರು ಗಂಡು ಮಕ್ಳವ್ರೆ, ಗಂಡು ಮಕ್ಕಳು ಇಬ್ಬರು ಹೆಣ್ಮಕ್ಳು ಸತ್ತೋದು, ಇಬ್ಬರು ಗಂಡು ಮಕ್ಳವ್ರೆ, ಮದುವೆ ಮಾಡಿದ್ದೀನಿ.
ಹಾ, ಹೆಣ್ಮಕ್ಳು ಯಾಕೆ ಹೋಗಿದ್ದು?
ಅದು ಯಾಕೆ ಒಂದು ಆರು ವರ್ಷ ಐದು ವರ್ಷ ಸತ್ತೋದು.
ಮತ್ತೆ ನಿಮ್ಮ ಧರ್ಮಪತ್ನಿ ಹೋದ್ಮೇಲೆ ದುಃಖ ಆಗ್ಲಿಲ್ವಾ?
ಆ ಸಮಯ ಏನು ಮಾಡೋಣ.
ಇವಾಗ ನೆನಪಾಗತ್ತಾ?
ಇವಾಗ ಮಗನ ಮನೆಗಿದೆ
ಓಕೆ. ಬದುಕು ಏನನ್ಸುತ್ತೆ?
ಬದುಕು. ಅದೇ ಕುರಿ ದನಗಳು ಕಾದಿದ್ವಿ ನೀವು ಮೊದಲೆಲ್ಲನ ಈ ಸಮಯ ತಿರ್ಗಿ ಇಟ್ಕೊ ವಾರಕ್ಕೆ ಒಂದಿನ ಇಲ್ಲಿಗೆ ಬರ್ದಾಗ ಹೋಗ್ತಿರ್ಲಿಲ್ಲ.
ಹ್ಮ್
ಸೋಮ ಸೋಮವಾರ ಹಂಗೆ ಜೀವಾದಿ ಮೈಸೂರು ಕೂಡ ವಾರ ವಾರ ಬಂದು ಇಲ್ಲಿಗೆ ಒಂದಿನ ಭಜನೆ ಮಾಡಿ ಹೋಗಿ ಗುರು ಕೊಟ್ಟಂತ.
ಬದುಕುವ ಆಸೆ, ಬದುಕುವ ಆಸೆ
ಹಾಂ, ಬದುಕು ಹುಣಸೆ ಗಿಡ ಬೆಳೆಸಿದ್ದೀನಿ.
ಇಲ್ಲ, ಬದುಕಬೇಕೆಂಬ ಆಸೆ,
ಮೊದಲ ಬದುಕೊಂಬೋದು ಅವ್ನು ಭಗವಂತನ ಸ್ವಾಮಿ, ನಮ್ದೇನೈತೆ ಎಷ್ಟು ದಿನ ಸಾವಿರ ರೂಪಾಯಿ ಇಲ್ಲ ನಂಗೆ.
ಸಾವು, ಸಾವಿನ ಭಯ. ನಿಜವಲ್ಲ?
ಇವಾಗ ಯಾಕೆ ಸಾಯಿ ಸ್ವಾಮಿ, ಎಲ್ಲಿನೋ ಅಲ್ಲಿ ಹೋಗಲಿ ಅಲ್ಲ.
ಏನ್ ಮಾಡುತ್ತೆ? ಏನಾಗ್ತೀವಿ ಸತ್ತ ಮೇಲೆ?
ಈಗ ಮರಣಕ್ಕೆ ಯಾರೂ ಅದ್ರ ಹೆದರ್ಬಾರ್ದು.
ಸತ್ತ ನಂತರ ಸತ್ತ ನಂತರ ಏನಾಗ್ತೀವಿ?
ಸುತ್ತ ನಂತರ ಇನ್ನೇನಾಗ್ತೀವಿ? ಒಳ್ಳೆ ಪುಣ್ಯ ಮಾಡಿದರೆ ಒಳ್ಳೆ ಸ್ವರ್ಗ ಸೇರ್ತೀವಿ, ಪಾಪ ಮಾಡಿದರೆ ಕರ್ಮಗಳು ಅನುಭವಿಸ್ಬೇಕು.
ಹ್ಮ್
ಇಲ್ಲೇ ಅಷ್ಟೇ, ಇಲ್ಲೇ ಮತ್ತೆ ಬರೋದು ನಾವು.
ಇಲ್ಲೇ ಇಲ್ಲೇ ಬರೋದು.
ಎಲ್ಲ ಕಷ್ಟ ಸುಖಗಳು ಎಲ್ಲ ಇಲ್ಲೇ ಇರೋದು.
ಮತ್ತೆ ಹುಟ್ಟು ಬಂದ್ರೆ ಇದೇ ಬೆಟ್ಟದಲ್ಲೇ ಬರಬೇಕು ಅಂತ ಆಸೆ ಇದೆಯಾ?
ಇಲ್ಲ ಸಮ ಅವನೇ ಅವನೇ ಯಾವುದು ಯಾವ್ದ್ರಾಗ ಆಗ್ತಾನೋ ಯಾವ್ದ್ರಾಗ ಬಿಡ್ತಾನೋ ನಮ್ಗ ನಮಗೇನು ಅದು ಗೊತ್ತಾಗಲ್ಲ.
ಮರುಭೂಮಿಲಿ ಹಾಕಿದ್ರೆ ಮರುಭೂಮಿಲಿ ಹಾಕಿದ್ರೆ ಕಾಡಲ್ಲಿ ಹುಟ್ಟಿಸಿದ್ರೆ,
ಇಲ್ಲ ಎಲ್ಲಿ ಹುಟ್ಟಿರೋ ಯಾ ಎಲ್ಲಿ ಹುಟ್ಟಿಸ್ತಾನೋ ಎಲ್ಲಿ ಮಾಡ್ತಾನೋ ಅದು ನಾವು ಅವನಿಗೆ ಗೊತ್ತು. ನಮ್ದೇನೈತಿ ಹೇಳ್ರಿ?
ಹಾವು ಮಾಡಿದ್ರೆ,
ಯಾವ್ದು ಮಾಡಿದ್ರು ಅವನ್ ನಮ್ದೇ ನಮ್ದೇನಿಲ್ಲ.
ಇಲಿ ಮಾಡಿದ್ರೆ,
ಏನು ಮಾಡೋಕ್ಕಾಗ್ತೈತೆ? ಅಯ್ಯೋ ಸುಮ್ಮನೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿನೂ ಎತ್ತಿ ಎತ್ತಿ ಸುತ್ತು ಕೊಟ್ಟು ಸುತ್ತು ಕೊಟ್ಟು ಈ ಭೂಲೋಕಕ್ಕೆ ಬಂದ್ಬಿಟ್ಟು ನಾವು ಮಾನವ ಜನ್ಮ ಮಾನವ ಜನ್ಮ ಮಾನವ ಜನ್ಮ ಅದು ಶ್ರೇಷ್ಠವಾದ ಅಂತ ಹೇಳ್ತಾರೆ.
ಮತ್ತೆ ಮಾನವ ಜನ್ಮನೇ ಬೇಕಾ?
ಎಲ್ಲ ಎಲ್ಲ ಪ್ರಾಣಿಗಳು ಪಾ ಕೊಟ್ಟ ಬುದ್ಧಿನ ಜ್ಞಾನನ ಸ್ವರ್ಣ ಎಲ್ಲ ಕೊಟ್ಟವನೆ. ಅವಕ್ಕೆ ಮಾತು ಬರಲ್ಲ, ನಮಗೆ ಮಾತು ಬರ್ತದೆ ಸ್ವಾಮಿ.
ಹೇಳಿ ಒಂದು ಹಾಡು.
ರತ್ನ ಬಂದಿದೆ ನೋಡಿರ, ಉನ್ನತ ಜೀವ ರತ್ನ ಬಂದಿದೆ ನೋಡಿರ, ಪೃಥ್ವಿಗಧಿಕ ಬ್ರಹ್ಮ ಪುರದಿಂದ ಬಂದಿದೆ, ರತ್ನ ಪರೀಕ್ಷೆಯನ ಬಲ್ಲ ಸತ್ಪುರುಷರು ರತ್ನ ಬಂದಿದೆ ನೋಡಿರ.
ಬಂದಿದೆ ನೋಡಿರೋ.
ಶಿರದೋಳು ಹಡಗಿ ಕದೆ ಯಾವಾಗಲೂ ಕರದಲ್ಲಿ ಕಾಣುತ್ತಿದೆ. ಹೊರಚಂದ್ರ ಸೂರ್ಯರೊಳು ಬೀದಿಯೊಳಿತಿರುವೆ, ದುರಿತ ಕರ್ಮಗಳಳಿದವಾಗೆ ಕಾಣುತ್ತಲಿದೆ. ರತ್ನ ಬಂದಿದೆ ನೋಡಿರೋ, ಉನ್ನತ ಜೀವ ರತ್ನ ಬಂದಿದೆ ನೋಡಿರೋ.
ಹ್ಮ್. ಅಯ್ಯೋ, ಎಂತ ಮಾತು!
ಅಷ್ಟದಳಂಗಳಿಂದ ಆರಾತ್ನವು ದಿಟ್ಟವಾಗಿದೆ ಅದರಿಂದ.
ವಾವ್
ದೃಷ್ಟಿಯ ನಗಲದೆ ನೋಡಿದನು ಪುರುಷನು, ನಷ್ಟ ಪಾತಕನಾಗಿ ಶ್ರೇಷ್ಠವಾಗುವರಂತೆ. ರತ್ನ ಬಂದಿದೆ ನೋಡಿರೋ, ಉನ್ನತ ಜೀವ ರತ್ನ ಬಂದಿದೆ ನೋಡಿರೋ. ರೋತ್ನಿಗಾಧಿಕ ಬ್ರಹ್ಮಪುರದಿಂದ ಬಂದಿದೆ ರತ್ನ ಬಂದಿದೆ ನೋಡಿರೋ. ಕಳ್ಳರ ಭಯವಿಲ್ಲವೋ ಹಾರತ್ನಕ್ಕೆ, ಸುಳ್ಳರ ಸುಳವಿಲ್ಲವೋ.
ವಾವ್. ಕಳ್ಳರ ಭಯವಿಲ್ಲವೋ ಆರಾಧನೆಗೆ, ಸುಳ್ಳರ ಸುಳಿವಿಲ್ಲವೋ.
ಭಯವಿಲ್ಲವೋ ಆರಾತ್ನಕ್ಕೆ, ಸುಳ್ಳರ ಸುಳವಿಲ್ಲವೋ. ಎಲ್ಲೆಲ್ಲಿ ನೋಡಿದರು ಅಲ್ಲಲ್ಲಿ ಕಾಣುವುದು, ಅವಲ್ಲೇ ನಂದರು ಬಿಡದೆ ಎದುರಿಗೆ ನಿಲ್ವರು.
ವಾವ್.
ರತ್ನ ಬಂದಿದೆ ನೋಡಿರೋ, ಉನ್ನತ ಜೀವ ರತ್ನ ಬಂದಿದೆ ನೋಡಿರ.
ಆಹಾ.
ಕರದಲ್ಲಿ ಕಾಣುತ್ತಿದೆ ಯಾವಾಗಲೂ ಸಿರದೋಳು ಅಡಗಿ ಕತೆ. ರತ್ನ ಬಂದಿದೆ ನೋಡಿರೋ, ಉನ್ನತ ಜೀವ ರತ್ನ ಬಂದಿದೆ ನೋಡಿರೋ. ಸಿರದೋಳು ರತ್ನವನ್ನು ಧರಿಸಿರುವಂತ ಮೃಗನ ಹೃದಯದಳು, ಮೃಗಭೂಷಣ ಪಕ್ಷಿ ಹಂಸ ವಾಹನ ಮುಖ್ಯ, ಸುರಮೂಲಿ ಹೃದಯವು ನಿತ್ಯ ಬೆಳಗುತ್ತಿದೆ.
ವಾವ್.
ರತ್ನ ಬಂದಿದೆ ನೋಡಿರೋ.
ಸಿರದಲ್ಲಿ.
ಶಿರದೋಳು ಅಡಗಿ ಕದೆ ಯಾವಾಗಲೂ ಕರದಲ್ಲಿ ಕಾಣುತ್ತಿದೆ.
ವಾವ್.
ಅವರ ಚಂದ್ರ ಸೂರ್ಯರೋಳ್ ಬೀದಿಯಳಿತಿರುವೆ, ತುರಿತ ಕರ್ಮಗಳಳಿದವಾಗೆ ದವಾಗೆ ಕಾಣುತ್ತಲಿದೆ, ರತ್ನ ಬಂದಿದೆ ನೋಡಿರೋ.
ಇದೆ ನೋಡಿರೋ.
ಹೊರದೇಶಗಳಲ್ಲಿಯೂ ಆ ದೊರೆ ದೇಶಗಳಲ್ಲಿಯೂ ನವಕೋಟಿಯು ವರನಾರಾಯಣಗಳಲ್ಲಿಯೋ
ಹ್ಮ್ ಹ್ಮ್
ನರ ಚಕ್ರವರ್ತಿ ಬಕ್ಕಸದೊಳಗಿಲ್ಲ ಶ್ರೀ ಆ ಶ್ರೀ ಗುರು ಮಹಾಲಿಂಗನ ಭಾಂಡಾರದೊಳಗಿದೆ ರತ್ನ ಬಂದಿದೆ ನೋಡಿರೋ, ಉನ್ನತ ಜೀವರತ್ನ ಬಂದಿದೆ ನೋಡಿರ.
ರತ್ನ ಬಂದಿದೆ ನೋಡಿರೋ.
ಕೃತಿಗಧಿಕ ಬ್ರಹ್ಮಪುರದಿಂದ ಬಂದಿದೆ ರತ್ನ ಪರೀಕ್ಷಣ ಬಲ್ಲ ಸತ್ಪುರುಷರು. ಓಂ ನಮೋ ಶಿವಯ ಸದಾ ಶಿವ, ಓಂ ನಮೋ ಶಿವಯ. ಒಂದಮ್ಮ ಕಲಿರಿ ನಾನೇ ಎಂಬ ದಳಿರಿ, ಒಂದಮ್ಮ ಶಿವ ಎಂಬ ಪೂರ್ಣವ ತಿಳಿರಿ. ಓಂ ನಮೋ ಶಿವಯ ಸದಾ ಶಿವ, ಓಂ ನಮೋ ಶಿವಯ.
ವಾವ್.
ಭಕ್ತಿಗೆ ಭಾಗ್ಯವು ಜ್ಞಾನ ವೈರಾಗ್ಯವು ಇಚ್ಛೆಯನ್ನು ಸಾಧಿಸಿ ಮುಕ್ತಿಗೆ ಯೋಗ್ಯ. ಓಂ ನಮೋ ಶಿವಯ ಶಿವಾಯ, ಓಂ ನಮೋ ಶಿವಯ.
ಓಂ ನಮಃ ಶಿವಾಯ.
ನಮೋ ಶಿವಾಯ ಗುರುವೇ, ನಮೋ ಶಿವಾಯ ಗುರುವೇ, ನಮೋ ಶಿವಾಯ ಗುರುವೇ, ನಮೋ ಶಿವಾಯ ಗುರು ನಮ್ಮ ಶಿವಾಯ.
ವಾಯ ನಮಃ
ಓಂ ನಮೋ ಶಿವಯ ಸದಾ ಶಿವ, ಓಂ ನಮೋ ಶಿವಯ.
ನಮಃ ಶಿವಾಯ.
ಮಂತ್ರದ ಮೂಲ ಸ್ವತಂತ್ರದ ಕೀಲ, ಅಂತರಂಗದಳು ಆನಂದ ಲೀಲ. ಆ ಜಯ ಗುರು ಸದ್ಗುರು ಜೈ ಹರ ಗುರು ಮಂಗಳಮ ಪಾರ್ವತಾಪತಿಹರ ಮಹಾದೇವಿ. ಲಕ್ಷದ ಮೇಲೆ ತೊಂಬತ್ತಾರು ಗಣಜೀಶ್ವರರ ಪಾದ ಪದ್ಮಗಳಿಗೆ ನಮಸ್ತೆ ನಮಃ. ಒಂಬತ್ತು ನವರದಲ್ಲಿ ಒಂದು ಶನಿ ದೇವರ ಪಾದಕ್ಕೆ ಶರಣು ಗೋವಿಂದ. ಶ್ರೀ ವೆಂಕಟಾಚಲಪತಿ ವರದ ಗೋವಿಂದ, ಸಿದ್ದೇಶ್ವರ ವರದ ಗೋವಿಂದ, ಆತ್ಮರಾಮ ಪರಬ್ರಹ್ಮ ವರದ ಗೋವಿಂದ. ಮಾಡುವಂತ
ಏ ನೋಡಿ ಗೆಳೆಯರೆ, ಎಂಬತ್ತರ ಹರೆಯದ ಜೀವ, ಆ ಕಿವಿ ನೋಡಿ ಎಷ್ಟು ಮುದ್ದಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಆಗ್ಬಿಟ್ಟಿದೆ ಆ ಕಿವಿ. ಇದು ಆ ಹಾಡು ಎಷ್ಟು ಚೆನ್ನಾಗಿ ಆಡುತ್ತೆ, ಆ ಹಳ್ಳಿ ಭಾಷೆ ಸೊಗಡು ನೋಡಿ. ಮೃಗಭೂಷಣ ಹೇಳಿ, ಅದು ಉರಗಭೂಷಣ ಅನ್ನೋದು ಅವರು ಮೃಗಭೂಷಣ ಅಂತ ಉರುಗ ಹ ಉರುಗ
ಉರುಗ ಭೂಷಣ ಪಕ್ಷಿ ಉರುಗ ಅದನ್ನ ಹೇಳಿದ, ಉರುಗಾಭೂಷಣ ಪಕ್ಷಿ ಹಂಸವಾಗನ ಮುಖ್ಯ.
ನೋಡಿ, ಅದು ಉರಗಭೂಷಣನ ಪಕ್ಷಿ ಅಂದ್ರೆ ಉರಗಭೂಷಣನ ಪಕ್ಷಿ, ಹಾ ಉರುಗ ಭೂಷ ಸರ್ಪದ ಭೂಷಣವನ್ನು ಧರಿಸಿದ ಅವನ ಹಂಸವಾಹನ ಅಂದ್ರೆ ಬ್ರಹ್ಮ ಹೇಳಿ ಉರಗ
ಉರುಗಭೂಷಣ ಅಂದ್ರೆ ಸರ್ಪನೆ. ಹಾ, ದರ್ಶಿತ ಶಿವನ. ಉರುಗಾಭೂಷಣ ಪಕ್ಷಿ ಹಂಸವಾಹನ ಮುಖ್ಯ, ಸುರಮುನಿ ಹೃದಯವು ನಿತ್ಯ ಬೆಳಗುತ್ತಿದೆ.
ಆಹಾ ಎಂತ ಭಾಷೆ ಯಾರು ಬರೆದದ್ದು?
ಯಾರು ಕೂಡ ಹಾಕೋದು ಯಾರು ಅರ್ಥಬದೇ ಹೇಳಿದ್ರೆ ಕಲ್ತೆ
ರತ್ನ ಬಂದಿದೆ ನೋಡಿರೋ. ಆ ಆ ರತ್ನದಿಂದ ಅವ್ರು ಹೆಂಗೆ ಉರುಗಕ್ಕೆ ತಗೋತಾರೆ ಅಂದ್ರೆ, ರತ್ನವಾಸಿರದಲ್ಲಿ ಹೇಳಿ.
ಗುರುಮೂರ್ತಿ. ಶಿರತೋಳು ರತ್ನವನ್ನು ಧರಿಸಿರುವಂತ ಉರುಗ ಉರುಗಾಭೂಷಣ ಪಕ್ಷಿ ಹಂಸವಾಹನ ಮುಖ್ಯ.
ಹಾ ಹಾ ಅಂದ್ರೆ ನಾಗಮಣಿ, ಅದು ನಾಗಮಣಿ ನೋಡಿ. ಆ ನಾಗಮಣಿ, ನಾಗನ ಹೆಡೆ ಮೇಲೆ ಒಂದು ರತ್ನ ಇರುತ್ತೆ.
ಹಾ,
ಆ ರತ್ನವಾಸಿರಾದೋಳು ಧರಿಸಿರುವಂತ ಉರಗ ಭೂಷಣ.
ಭೂಷಣ ಪಕ್ಷಿ ಹಂಸವಾಹನ ಮುಖ್ಯ.
ಹೆಂಗೆ ಕನೆಕ್ಟ್? ವಾವ್, ಏನ್ ಕನೆಕ್ಟಿವಿಟಿ! ಇದ್ರ ಇನ್ನೊಂದು ಗೂಢಾರ್ಥ ಹೇಳ್ತೀನಿ.
ಹಾ,
ಆ ಉರಗ ಭೂಷಣ ವಿಷ್ಣುವಿನ ವಾಹನ, ಅಂದ್ರೆ ಆ ಉರಗ ಭೂಷಣನ ಪಿತ ಬ್ರಹ್ಮನ ವಾಹನ ಹಂಸ ಪಕ್ಷಿ.
ಸರಿ,
ಅಲ್ಲಿಂದ ತಗೊಂಡೋಗ್ತಾರ ಅವರು. ಏನಿದು ಹಂಸ ಆದ ತಕ್ಷಣ ಪಕ್ಷಿ ಅಂದ್ರೆ, ಹಂಸ ಆದ ತಕ್ಷಣ ವಿಷ್ಣುವಿನ ವಾಹನ ಗರುಡ ಪಕ್ಷಿ. ಅಂದ್ರೆ ಎಷ್ಟು ಸುಂದರವಾದ, ಯಾರೋ ಮಹಾಜ್ಞಾನಿಗಳು ಮಾತ್ರ ಇದು ಬರೆಯಕ್ ಸಾಧ್ಯ.
ಹೌದು ಸರ್, ಹೌದು.
ಹಾ, ನಿಮ್ಗೆ ಹೆಂಗೆ ಯಾರು ಕಲ್ಸಿದ್ದು?
ನಮ್ಗೆ ಹಿಂಗೆ ಗುರುಗಳಿಂದ ನಾ ಕಲ್ತ್ಕೊಂಡಿದ್ವಿ, ಗುರುಗಳಿಂದ ಅವರ ತತ್ವಗಳ ಕಲ್ತ್ಕೊಂಡಿದ್ ನಾವು.
ಹ್ಮ್ ಒಂದ್ಸಲ ಇದು ಮುಟ್ಬೋದಾ? ಹ್ಮ್ ಒಂದು ಒಂದು ಪದ ಹಾಡಿ, ಒಂದು ಪದ ಒಂದು ಪದ ಒಂದು ಪದ ಹಾಡಿ ಯಾವ್ದಾದ್ರು.
ಅವಕ್ಕೆ ಇನ್ನು ಸಿಟ್ಟಿಗೆ ಇಲ್ಲ, ಗೆಜ್ಜೆ ಬೇಕಾಯ್ತು. ಹಾಂ. ಮೇಲೆ ಮಂಟಪದಲ್ಲಿ ನೋಡಣ್ಣ ಪಾಲಾಕ್ಷ ಪಾರ ಬ್ರಹ್ಮ ತನ್ನೊಳಗಿಗನು ಕಾಣಣ್ಣ. ಕೀಲು ಮೇಲೂ ಮಾಡುತ್ತೈತೆ ಮೇಲೆ ಜ್ಯೋತಿಯು ಬೆಳಗುತ್ತೈತೆ, ಗಾಳಿ ಗೋಪುರ ಗಗನದಲ್ಲಿ ಬಾಲಕೃಷ್ಣನ ಲೀಲೆಯಲ್ಲಿ ಮೇಲೆ ಮಂಟಪದಲ್ಲಿ ನೋಡಣ್ಣ.
ವಾವ್, ಏನ್ ಪದ!
ಪಾಲಾಕ್ಷ ಪಾರ ಬ್ರಹ್ಮ ತನ್ನೊಳಗಿಗನು ಕಾಣಣ್ಣ.
ವಾವ್
ಕೀಲು ಮೇಲೂ ಮಾಡುತ್ತೈತೆ ಮೇಲೆ ಜ್ಯೋತಿ ಬೆಳಗುತ್ತೈತೆ, ಗಾಳಿ ಗೋಪುರ ಗಗನದಲ್ಲಿ ಬಾಲಕೃಷ್ಣನ ಲೀಲೆಯಲ್ಲಿ.
ವಾವ್,
ಎಷ್ಟು ದಿನವಿಲ್ಲಿದ್ದರೆ ನನ್ನ ಈ ಲೋಕದೊಳಗೆ ಕಷ್ಟವೈತೆ ತಿಳಿಯು ನಮ್ಮಣ್ಣ.
ವಾವ್,
ಅಷ್ಟದಳದ ಕಮಲದಲ್ಲಿ ಇಷ್ಟಲಿಂಗನ ಕೋಣೆಯಲ್ಲಿ, ಅಷ್ಟದಳದ ಕಮಲದಲ್ಲಿ ಇಷ್ಟಲಿಂಗನ ಕೋಣೆಯಲ್ಲಿ ಹುಟ್ಟಿ ಪೂಜೆಯ ಮಾಡುವಂತ ಬೇಗ ಹಠವನ್ನು ಸಾಧಿಸಣ್ಣ ಮೇಲೆ ಮಂಟಪದಲ್ಲಿ ನೋಡಣ್ಣ.
ಆಹಾ, ವಾವ್, ಏನ್ ಪದ!
ಪಾಲಾಕ್ಷ ಪಾರ ಬ್ರಹ್ಮ ತನ್ನೊಳಗಿಗನು ಕಾಣಣ್ಣ.
ಆಹಾ,
ಆ ಏಗವೆಂಟನು ಮೆಚ್ಚಬೇಡಣ್ಣ, ನಿರ್ಗುಣ ರಾಜ ವೇಗಿ ತನ್ನೊಳಗಿಗನು ಕಾಣಣ್ಣ.
ವಾವ್, ಏನಿದು ಗೂಢಾರ್ಥ!
ಆ ಏಗವೆಂಟನು ಮೆಚ್ಚಬೇಡಣ್ಣ, ನಿರ್ಗುಣ ರಾಜ ವೇಗಿ ತನ್ನೊಳಗಿಗನು ಕಾಣಣ್ಣ.
ಸೂಪರ್.
ನಾಗಕೂರ್ಮ ದೇವದತ್ತ ಕೃಕಮ ಧನಂಜಯರಿರುವರಣ್ಣ.
ವಾವ್
ನಾಗಕೂರ್ಮ ದೇವದತ್ತ ಕೃಕಮ ಧನಂಜಯರಿರುವರಣ್ಣ. ಆ ಬಾಗಿಲೋ ಒಂಬತ್ತು ಮುಚ್ಚಿ ಭೋಗಿ ಶಯನನ ಸೇವಿಸಣ್ಣ.
ವಾವ್, ಶರೀಫ್ರ ಪದ ಇದ್ದಂಗಿದೆ.
ಮೇಲೆ ಮಂಟಪದಲ್ಲಿ ನೋಡಣ್ಣ, ಪಾಲಾಕ್ಷ ಪಾರ ಬ್ರಹ್ಮ ತನ್ನೊಳಗಿಗನು ಕಾಣಣ್ಣ.
ಸೂಪರ್
ಆಜ್ಞಾ ಮೇಲೆ ಮಂಟಪದಲ್ಲಿ ನೋಡಣ್ಣ, ಪಾಲಾಕ್ಷ ಪಾರ ಬ್ರಹ್ಮ ತನ್ನೊಳಗಿಗನು ಕಾಣಣ್ಣ.
ಸೂಪರ್ ಅಪ್ಪ.
ಜ್ಞಾನವಂತನಾಗಬೇಕಣ್ಣ, ಕೇಳಣ್ಣ ಕೇಳೋ ಅಜ್ಞಾನವ ಕಂಟಿಸಬೇಕಣ್ಣ.
ವಾವ್. ಹ್ಮ್.
ಅವ್ಯಾನದಾನ ಪ್ರಾಣ ಅಪಾನ ಸಾಮಾನ್ಯರಲ್ಲ ನಿನ್ನಲ್ಲಿಗರೋ ತಿಳಿಯೋ ನಮ್ಮಣ್ಣ.
ವಾವ್.
ಆ ಪ್ರಾಣಕಾಂತನ ಪಟ್ನದಲ್ಲೇ ಪ್ರಜ್ಞೆ ಇರುವ ಸ್ಥಾನವಲ್ಲಿ ಆ ನಾನು ನೀನೆಂಬೆಂತ ಭೇದವು ಏನು ಕಾರಣ ಬಂದಿತಣ್ಣ. ಮೇಲೆ ಮಂಟಪದಲ್ಲಿ ನೋಡಣ್ಣ, ಪಾಲಾಕ್ಷ ಪಾರ ಬ್ರಹ್ಮ ತನ್ನೊಳಗಿಗನು ಕಾಣಣ್ಣ.
ಏ, ನಿಜವಾಗ್ಲೂ ಸಿದ್ದರ ಬೆಟ್ಟ ಇದು.
ಜೀವಸ್ಥಾನವು ಯಾವುದೇಳಣ್ಣ, ಈ ದೇಹದೊಳಗೆ ಜೀವ ಸಾಕ್ಷಿಯಲ್ಲಿ ಇದನಣ್ಣ.
ಸೂಪರ್.
ಆ ಜೀವ ಶಿವರಿಬ್ಬರಿಗೂ ಸರ್ವ ಸಾಕ್ಷಿ ಒಬ್ಬನಣ್ಣ.
ವಾ
ಆ ಜೀವ ಶಿವರಿಬ್ಬರಿಗೂ ಸರ್ವ ಸಾಕ್ಷಿ ಒಬ್ಬನಣ್ಣ. ಜೀವ ಸೇವಾರೈಕ್ಯವಾಗುವ ಸ್ಥಾನವೇ ಬಲು ಗೋಪ್ಯವಣ್ಣ.
ಸೂಪರ ಗೊತ್ತಾ?
ಸಮಯ ಏನ್ ಹೇಳ್ತೋ, ಆ ಜೀವನು ಶಿವನು ಒಂದೇ, ಇಬ್ರು ಒಂದೇ ಅಂತ ಅವನಿಲ್ ಮೇಲೆ ನಾವಿಲ್ಲ.
ವಾವ್.
ಶಿವನು ಜೀವನು ಎರಡು ಒಂದೇನೆ, ಆದ್ರೆ ಆ ಶಿವನ ಮೇಲೆ ನಾವಿರಲ್ಲ.
ವ್ಯಾನಪಾನ ವ್ಯಾನಪಾನ. ಹಾ,
ಯನದಾನ ಪ್ರಾಣ ಆಪಾನ ಸಾಮಾನ್ಯರಲ್ಲ ನಿನ್ನ ಒಳಗೆ ಇದರ ನೋಡಣ್ಣ.
ಏನಿರ್ತದ? ವ್ಯಾನ ಉದಾನ, ಏ ಏನು ಪ್ರಾಣ ಆಪಾನ ಸಮಾನ ಏನೋ ಇದು.
ಹ ಸಮಯ
ಇದು ಹೈ ಎಂಡ್ ಫಿಲಾಸಫಿ. ಇದು ಚಿಕ್ಕ ಹಳ್ಳಿ ಭಾಷೆ, ಅದು ಆಡು ಭಾಷೆಯಲ್ಲಿ ಹೇಳ್ತಾ ಇದೆ ಅದು. ಎಂತ ಜ್ಞಾನ!
ವ್ಯಾನದಾನ ಪ್ರಾಣ ಆಪಾನ ಸಾಮಾನ್ಯರಲ್ಲ ನಿನ್ನಲ್ಲಿಗರು ತಿಳಿಯ ನಮ್ಮಣ್ಣ.
ವಾವ್, ನಮ್ಮೊಳಗಿದ್ದಾರೆ ಯಾರು?
ಪ್ರಾಣಕಾಂತನ ಪಟ್ನದಲ್ಲಿ ಪ್ರಜ್ಞೆ ಇರುವ ಸ್ಥಾನವಲ್ಲಿ ಆ ನಾನು ನೀನೆಂಬೆಂತ ಭೇದವು ಏನು ಕಾರಣ ಬಂದಿತಣ್ಣ.
ಓ ಹ್ಮ್,
ಮೇಲೆ ಮಂಟಪದಲ್ಲಿ ನೋಡಣ್ಣ, ಪಾಲಾಕ್ಷ ಪಾರ ಬ್ರಹ್ಮ ತನ್ನೊಳಗಿದನು ಕಾಣಣ್ಣ.
ಇದೇನಿದು ಜ್ಯೋತಿ? ಆ ಆ ಜ್ಯೋತಿ ಒಳಗೆ ಭೇದ ಭಾವವ ಇಲ್ಲ. ಹೇಳ ಹೇಳು.
ಹೌದು ಸ್ವಾಮಿ. ಆ ಮುಂದೆ ಹೇಳ್ತು, ಏನ್ ಹೇಳ್ತು ಅಂದ್ರೆ ಜೀವಸ್ಥಾ ಇದು ಹೇಳಿ ಇನ್ನೊಂದು ತಡೆ ಹೇಳ. ಜೀವಸ್ಥಾನವು ಯಾವುದೇಳಣ್ಣ, ಈ ದ್ರೇಖದೊಳಗೆ ಜೀವ ಸಾಕ್ಷಿ ಎಲ್ಲಿ ಇದನಣ್ಣ.
ಅಜೀವ ಶಿವ ಐಕ್ಯವಾಗುವ ಸ್ಥಾನವೇ ಬಲು ಗೋಪ್ಯವಣ್ಣ, ಮೇಲೆ ಮಂಟಪದಲ್ಲಿ ನೋಡಣ್ಣ.
ವಾವ್,
ಪಾಲಾಕ್ಷ ಪಾರ ಬ್ರಹ್ಮ ತನ್ನೊಳಗಿದನು ಕಾಣಣ್ಣ. ಜ್ಞಾನವಂತನಾಗಬೇಕಣ್ಣ, ಕೇಳಣ್ಣ ಕೇಳೋ ಅಜ್ಞಾನವ ಕಂಟಿಸಬೇಕಣ್ಣ.
ನಿಮ್ಗೊಂದು ಸತ್ಯ ಹೇಳ್ತೀನಿ.
ಜ್ಞಾನವೆಂಬುವ ಖಡ್ಗ ಪಿಡಿದು ಅಜ್ಞಾನವೆಂಬುವ ಕುರಿಯ ಕಡಿದು, ಜ್ಞಾನವೆಂಬುವ ಖಡ್ಗ ಪಿಡಿದು ಅಜ್ಞಾನವೆಂಬುವ ಕುರಿಯ ಕಡಿದು, ಜ್ಞಾನ ಗುರುವಿನ ಪಾದ ಬಿಡಿದು ತಾನು ಧನ್ಯನಾಗಬೇಕು, ಜ್ಞಾನವಂತನಾಗಬೇಕಣ್ಣ.
ವಾವ್, ಇದರ ರಹಸ್ಯ ನಿಮ್ಗೆ ಹೇಳಲ್ಲ ನಾನು, ತುಂಬಾ ಚೆನ್ನಾಗಿದೆ, ನಿಮ್ಗೆ ಅರ್ಥ ಆಗತ್ತೆ ಮುಂದೆ ಒಂದ್ ದಿವಸ. ಇದು ಜ್ಞಾನವೆಂಬ ಖಡ್ಗ ಪಿಡಿದು ಅಜ್ಞಾನವೆಂಬ ಕುರಿಯ ಕಡಿದು.
ಹಾ, ಜ್ಞಾನ ಗುರುವಿನ ಪಾದ ಬಿಡಿದು ತಾನು ಧನ್ಯನಾಗಬೇಕು. ಮೇಲೆ ಮಂಟಪದಲ್ಲಿ ನೋಡಣ್ಣ, ಪಾಲಾಕ್ಷ ಪಾರ ಬ್ರಹ್ಮ ತನ್ನೊಳಗಿಗನು ಕಾಣಣ್ಣ.
ವಾವ್
ಕರ್ಮ ಕಾಂಡವ ತೊಳೆಯಬೇಕಣ್ಣ, ಹರಿಭಕ್ತನಾದರೆ ಗುರುವು ಸರಣೆ ಮಾಡಬೇಕಣ್ಣ. ಆ ಗುರುವು ಸರಣೆ ಮಾಡಬೇಕು, ಗುರುತು ತನ್ನೊಳಗರಿಯಬೇಕು. ಆ ಗುರುವು ಸರಣೆ ಮಾಡಬೇಕು, ಗುರುತು ತನ್ನೊಳಗರಿಯಬೇಕು. ಅರಿವು ತೋರಿದ ಗುರು ಮುಕುಂದನ ಮರ್ಯಾದಿರುವ ಮರ್ಮವಣ್ಣ ಮೇಲೆ ಮಂಟಪದಲ್ಲಿ ನೋಡಣ್ಣ. ಆಲಾಕ್ಷ ಪಾರ ಬ್ರಹ್ಮ ತನ್ನೊಳಗಿಗನು ಕಾಣಣ್ಣ. ಜೈ ಗುರು ಸದ್ಗುರು ಜೈ ಗುರು ಮಂಗಳಮ ಸ್ವಾರ್ವತಾಪತಿ ಹರ ಮಹಾದೇವಿ.
ವಾವ್,
ಆತ್ಮರಾಮ ಪರಬ್ರಹ್ಮ ಸಿದ್ದೇಶ್ವರ ಪಾದಾರವಿಂದಗಳು ಗೋವಿಂದ.
ಇದು ನಿಮ್ಗೆ ಇದೊಂದು ವಿಚಾರ ಹೇಳಬೇಕು ಗೆಳೆಯರೆ. ಈ ಪದ ಇದೆಯಲ್ಲ, ಕನಕದಾಸರಿಗಿಂತ ಮುನ್ನ, ಪುರಂದರದಾಸರಿಗಿಂತ ಆದಿ, ಸುಮಾರು ಮೂರು ಸಾವಿರದ ಐನೂರು ವರ್ಷಕ್ಕೂ ಹಿಂದಿನ Kannada ದ ಪದ ಇದು. ಆ ಪದದಲ್ಲಿ ಗೂಢಾರ್ಥ ಎಷ್ಟಿದೆ, ಎಷ್ಟು ಚೆನ್ನಾಗಿದೆ ಇದು. ಇದು ನೋಡಿ, ಇನ್ನೂ ಸಿದ್ದರ ಬೆಟ್ಟದಲ್ಲಿ ಹರಿದು ಬರ್ತಾ ಇದೆ ಈ ಹಾಡುಗಳು. ಸೋಪಾನ ಎಷ್ಟು ಚೆನ್ನಾಗಿದೆ ನೋಡಿ. ವಾವ್, ಏನ್ ಮಾಡೋದು ಇವಾಗ, ನಾವು ಲೇಟ್ ಆಗ್ಬಿಡುತ್ತಾ?
ಲೇಟಾಗಲಿ ಸಿದ್ದೇನು ಬರ್ತೀವಿ ಸರ್ ನಾನು ಹೇಳೋದು.
ಇನ್ನೊಂದು ಇನ್ನೊಂದು ತುಂಬಾ ತುಂಬಾ ಆಳವಾದ ಗೀತೆ ಒಂದು ಹೇಳಕ್ಕೆ, ಇನ್ನು ಯಾರಿಗೂ ಅರ್ಥನೇ ಆಗ್ಬಾರ್ದು ಅಂತ ಗೀತೆ.
ಎಲ್ಲರಂಥವರಲ್ಲ ಎನ ಗುರುವು
ವಾವ್,
ಬಲ್ಲಿದನೆ ಪ್ರಭುವೇ, ಎಲ್ಲರಂಥವರಲ್ಲ ಎನ ಗುರುವ. ಎಲ್ಲರಂಥವರಲ್ಲ ಕೇಳಮ್ಮ, ಎಲ್ಲವನ್ನು ತನ್ನೊಳಗೆ ತುಂಬಿದ, ಎಲ್ಲಿ ಹೋಗದಂತೆ ಮಾಡಿಟ್ಟ, ಜನ್ಮವನೇ ಸುಟ್ಟ,
ಕಾಲು ಮುರಿದು ಬಿಟ್ಟ
ಜನ್ಮವನೇ ಸುಟ್ಟ, ಎಲ್ಲರಂತವರಲ್ಲ ಎನ ಗುರುವೋ.
ನಲ್ಲ ಕೇಳಮ್ಮ.
ನೋಡೋ ಪ್ರಣವ ಸ್ವರೂಪು ನೀನೆಂದ, ನೋಡೋ ಪ್ರಣವ ಸ್ವರೂಪು ನೀನೆಂದ, ತಾನೈದು ಹಿಗದಿ ಕೂಡಿ ದೊರೆಯಲು ಹಿಗದಿ ನೋಡೆಂದ.
ವಾವ್,
ನುಡಿಯಂದದಿ ಸಿಕ್ತಿ ನುಡಿಯಂದದಿ ಸೃಷ್ಟಿಯಳು ಬಹು ಪಾರ್ಶ್ವಭವದಿಂದ ಭೂರೂಪಿನಿಂದ ಉಡಿ ಅಂಶವ ಎರಿ ಸೂತ್ರವ ನೋಡು ಆ ಪರಂಜ್ಯೋತಿ ಎಂದು ಕೂಡಿ ಸುಖಿಸೆಂದ ಎರಡಿಲ್ಲವೆಂದ. ಎಲ್ಲಾರಂತವರಲ್ಲ ಎನ ಗುರುವೋ
ಅವರಲ್ಲ ಗುರುವೋ, ಇದನ್ನು ಕೇಳಿ ಎಲ್ಲರಂತವನಲ್ಲ ನನ್ನ ಗುರುವೋ.
ಅಲ್ಲಿದನೆ ಪ್ರಭುವೇ, ಎಲ್ಲಾರಂತವರಲ್ಲ ಎನ ಗುರುವೋ. ಆದಿ ಅಂತ್ಯಗಳನ್ನೇ ಬೋಧಿಸಿದ, ಆದಿ ಅಂತ್ಯಗಳನ್ನೇ ಬೋಧಿಸಿದ ಅಧ್ಯಕ್ಷರಾಗಿ ತನ್ನೆ ತಾನೇ ತಿಳಿದ ಮೇಲೆ ಭಿನ್ನ ಭಾವಗಳಿನ್ನು ಇಲ್ಲೆಂದ. ಮರವೆ ದೋಷವು ಹರಿದು ಹೋಯ್ತೆಂದ, ಅದು ನರಿಯ ನಿನ್ನೊಳು ಅದು ಕಾರಣವಾಯ್ತು ತಿಳಿಯೆಂದ.
ಆಹಾ
ಬರಿಯ ಭ್ರಮಣಿಗೆ ಬರಿಯ ಭ್ರಮಣಿಗೆ ಭ್ರಮಿಸಿ ನೀನು ಕೇಡಬೇಡೆಂದ, ಅದು ನೀನೇ ಎಂದ ಎಲ್ಲರಂತವರಲ್ಲ ಎನ ಗುರುವೋ. ಬಲ್ಲಿದನೆ ಪ್ರಭುವೇ ಎಲ್ಲರಂತವರಲ್ಲ ಎನ ಗುರುವೋ. ಕಾರಣದವರ ಗುರುವೇ ಬೇಕೆಂದ, ಕಾರಣದವರ ಗುರುವೇ ಬೇಕೆಂದ, ಅವಲಿಖಿತವೆಂದ ಪಾರಮಾರ್ಥವ ತಿಳಿದು ನೋಡೆಂದ.
ಆಹಾ,
ಪಾರಮಾರ್ಥವ ತಿಳಿದು ನೋಡು ಪರಮೆ ಪದಗಳು ಸೇರಿ ನೋಡೆಂದ, ಘನ ಪದವಿ ಎಂದ. ಎಲ್ಲಾರಂತವರಲ್ಲ ಎನ ಗುರುವೋ ಅಲ್ಲಿದನೆ ಪ್ರಭುವೇ ಎಲ್ಲಾರಂತವರಲ್ಲ ಎನ ಗುರುವೋ.
ಎಲ್ಲರಂತವನಲ್ಲ ನನ್ನ ಗುರುವೋ, ಎಲ್ಲರಂತವನಲ್ಲ ನನ್ನ ಗುರುವೋ.
ಎಂಟು ಮದಗಳ ಸೊಂಟ ಮುರಿಯೆಂದ, ಎಂಟು ಮದಗಳ ಸೊಂಟ ಮುರಿಯೆಂದ, ಒಣ ಬಂಟು ಮಾತಿನ ಗಂಟು ಕಳ್ಳರ ತಂಟೆ ಬೇಡೆಂದ.
ವಾಹ ಆಹಾ ವಾಹ ಹಾ, ಏನ್ ಪದ ಇದು!
ಎಂಟು ಕ್ಷಾರಗಳ ಪಡುಸುತ್ತ ತುಂಟ ರೈವರ ಶರೆಯಲ್ಲಿಡುತ್ತ ಚುಟು ಕಪ್ಪು ಕಳೆದು ನೆನೆಯೆಂದ, ಗುರುಜ್ಞಾನವಿರಲೆಂದ.
ವಾ
ಎಲ್ಲರಂತವರಲ್ಲ ಜನ ಗುರುವೋ ಅಲ್ಲಿದನೆ ಪ್ರಭುವೇ ಎಲ್ಲಾರಂತವರಲ್ಲ ಎನ ಗುರುವೋ.
ಬಲ್ಲಿದನೆ ತಮ್ಮ ಎಲ್ಲರಂತವನಲ್ಲ ನನ್ನ ಗುರು.
ನಿನ್ನಂಟುಕೊಂಡರೆ ಗಂಟು ಕತ್ತೋರ್ಸೆಂದು ತಿಳಿಯೆಂದ, ನಿನ್ನಂಟುಕೊಂಡರೆ ಗಂಟು ಕತ್ತೋರ್ಸೆಂದು ತಿಳಿಯೆಂದ, ರೇಣುಕವೇ ಪ್ರಭುವೇ ಎಲ್ಲರಂತವರಲ್ಲ ಎನ ಗುರುವೋ, ಎಲ್ಲಾರಂತವರಲ್ಲ ಎನ ಗುರುವೋ. ಅಲ್ಲಿದನೆ ಪ್ರಭುವೇ ಎಲ್ಲಾರಂತವರಲ್ಲ ಎನ ಗುರುವೋ, ಎಲ್ಲಾರಂತವರಲ್ಲ ಕೇಳಮ್ಮ. ಎಲ್ಲವನು ತನ್ನೊಳಗೆ ತುಂಬಿದ, ಇಲ್ಲಿ ಹೋಗದಂತೆ ಮಾಡಿಟ್ಟ, ಜನ್ಮವನೇ ಸುಟ್ಟ.
ಜೈ ಗುರು ಸದ್ಗುರು ಜೈ ಗುರು ಜೈ ಹರಗುರು ಮಂಗಳಮ ಪಾರ್ವತಿ ಪತಿ ರಮಾದಿ ನವಕೋಟಿ ರಸ ಸಿದ್ಧರೂಢರ ಪಾದಾರವಿಂದ ಗೋವಿಂದ
ಯಾವುದು ಮೊದಲು ಯಾವುದು ಮೊದಲು ಯಾವುದು ನಂತರವೋ ಗೊತ್ತಾಗ್ತಿಲ್ಲ.
ಆತ್ಮರಾಮ ಪರಬ್ರಹ್ಮ.
ಶಿಶುನಾಳ ಶರೀಫ್ರು ಇದೇ ಹಾಡನ್ನು ಬರೀತಾರೆ, ಎಲ್ಲರಂತವನಲ್ಲ ನನ್ನ ಗಂಡ ಅಂತ ಗುರು ಗೋವಿಂದರಿಗೆ ಬರೀತಾರೆ ತಮ್ಮ ಗುರುಗಳಿಗೆ. ಎಲ್ಲೂ ಹೋಗದ ಹಂಗ ಮಾಡಿಟ್ಟ, ಕಾಲ್ ಮುರಿದು ಬಿಟ್ಟ, ಎಲ್ಲರಂತವನಲ್ಲ ನನ್ನ ಗಂಡ ಅಂತ ಬರೀತಾರೆ.
ಅದೊಂದು ಅಭ್ಯ
ಅದು ಅದು ಎಲ್ಲಿ ಉತ್ತರ Karnataka ದ ಭಾಷೆಗೆ ಇಳಿಸ್ತಾರೆ.
ಭಾಷೆ
ಆಗ ಟೇಪ್ ರಿಕಾರ್ಡರ್ಸ್ ಇರ್ಲಿಲ್ಲ, ಏನು ಒಂದು ರೆಕಾರ್ಡಿಂಗ್ ಇರ್ಲಿಲ್ಲ, youtube ಇರ್ಲಿಲ್ಲ. ನೋಡಿ ಊರಿಂದ ಊರಿಗೆ ಹಾಡುಗಳು ಹೇಗೆ ಹರಡಿದ್ವು ಅಂತ ಅಲ್ವಾ?
ಅಂದ್ರೆ ಸ್ವಾಮಿ, ಈ Karnataka ಮಹಾರಾಷ್ಟ್ರ ನಮ್ಮಪ್ಪ ಎಲ್ಲ ತಿಳಿಸ್ಬಿಟ್ಟ ಎಲ್ಲ.
ಬಾ,
ಆದ್ರೆ ಬಾರಪ್ಪ ಕೂತ್ ಕಾಣಿಸಿ ಒಂದು ಹಾಸ್ಕೊಂಡು ಯಾಕೆ ಎಲ್ಲೋದ್ರು ಕೈ ಬಾಯಿ ಕಚ್ಚೆ ಮೂರು ಬದ್ರೆ ಇರ್ಬೇಕು. ಅದಿದ್ಬಿಟ್ರೆ ಯಾವ ದೇಶಕ್ಕೆ ಹೋದ್ರು ನಮ್ಮನ್ನೇನು ಯಾರು ಮಾಡೋಕ್ಕೆ. ಆ ಗುರುವಿನ ದಯ ಒಂದು ಚೆನ್ನಾಗಿರ್ಬೇಕು ನಮ್ಮಲ್ಲಿ ಇದ್ರೆ, ಆ ಕರುಣೆ ಒಂದಿದ್ರೆ ಇಲ್ಲಿ ಹೋದ್ರೆ ತಾಪತ್ರೆ.
ತಮ್ಮ ಹೆಸರು ಇನ್ನೊಂದ್ಸಲ?
ವೆಂಕಟರಮಣಪ್ಪ
ವೆಂಕಟರಮಣಪ್ಪ. ವೆಂಕಟರಮಣಪ್ಪ, ಓಕೆ, ತುಂಬಾ ಸಂತೋಷ ಆಯ್ತು.
ಇಲ್ಲ ಸರ್, ಒಳ್ಳೇದಾಗ್ಲಿ ಸರ್.
ನಾವು ಬೆಟ್ಟ ಹತ್ತುತ್ತೀವಿ.